ರಾಮನಗರ ಜಿಲ್ಲೆ ಕೃಷಿ ಇಲಾಖೆ, ರಾಮನಗರ ತಾಲ್ಲೂಕು ಕೃಷಿ ಇಲಾಖೆ. ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಇತರ ಉಪಚಾರಗಳು. ರಾಮನಗರ ಜಿಲ್ಲೆಯು ಹಿಂದಿನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ಎರಡು ಸಾವಿರದ ಏಳು ಆಗಸ್ಟ್ ಇಪ್ಪತ್ಮೂರರಂದು ವಿಭಜನೆಗೊಂಡು ರಾಮನಗರ, ಚನ್ನಪಟ್ಟಣ, ಕನಕಪುರ ಮತ್ತು ಮಾಗಡಿ ತಾಲೂಕುಗಳನ್ನು ಒಳಗೊಂಡಿರುತ್ತದೆ. ರಾಮನಗರ ರೇಷ್ಮೆ ನಗರಿ ಎಂದೇ ಪ್ರಸಿದ್ಧಿಯನ್ನ ಪಡೆದಿದೆ. ಜಿಲ್ಲೆಯು ವಿಶೇಷವಾಗಿ ಜಾನಪದ ಕಲೆಗೆ ಹೆಸರುವಾಸಿಯಾದ ಜಿಲ್ಲೆ. ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಇತರ ಉಪಚಾರಗಳು. ಕೃಷಿಯಲ್ಲಿ ನಿಯಮಿತ ಸಂಪನ್ಮೂಲಗಳನ್ನು ಬಳಸಿಕೊಂಡು ಹೆಚ್ಚಿನ ಇಳುವರಿ ಪಡೆಯುವ ಕೃಷಿ ಪದ್ಧತಿಯನ್ನು ಉತ್ತೇಜಿಸಲು ಭಾರತ ಸರ್ಕಾರದಿಂದ ಜಾರಿಯಾಗಿರುವ ಯೋಜನೆಯೇ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ. ಸದರಿ ಯೋಜನೆಯಡಿ ಮುಖ್ಯವಾಗಿ ನೀರು ಸಂಗ್ರಹಣಾ ವಿನ್ಯಾಸಗಳಾದ ಸಣ್ಣ ಗಾತ್ರದ ಕೊಳಗಳು, ಕೃಷಿ ಹೊಂಡ, ಪೈಪ್ ವಿತರಣೆ, ನೀರು ಎತ್ತುವ ಸಾಧನಗಳು ಕೇಂದ್ರ ಕಚೇರಿಯಿಂದ ನೀಡಲಾದ ದರಪಟ್ಟಿಯನ್ವಯ ಅನುಷ್ಠಾನ ಮಾಡಲಾಗುತ್ತದೆ.
ಸರ್, ನನ್ನ ಹೆಸರು ನಾಗೇಶ್ ಅಂದ್ಬಿಟ್ಟು, ತಿಮ್ಮಪ್ಪನಪಾಳ್ಯ ಗ್ರಾಮ, ಬಿಡದಿ ಹೋಬಳಿ, ರಾಮನಗರ ತಾಲ್ಲೂಕು, ರಾಮನಗರ ಜಿಲ್ಲೆ. ಟಾರ್ಪಲ್ ಹೊಂಡ ಬಂದು ಕೃಷಿ ಇಲಾಖೆಯಿಂದ ನಮಗೆ ಅನುದಾನದಲ್ಲಿ ಮಾಡಿಸಿದ್ದೀವಿ. ಅದನ್ನು ಮಾಡ್ಸೋಕ್ಕೆ ನಮ್ಮ ನಮ್ಮ ಕೈಯಿಂದನೇ ಹಾಕಬೇಕು ಅಂತಂದರೆ ಒಂದು ಲಕ್ಷದ ಮೇಲೆ ಖರ್ಚಾಗುತ್ತೆ. ಇವಾಗ ಸರ್ಕಾರದಿಂದ ಒಂದು ಐವತ್ತು ಸಾವಿರ ಸಹಾಯಧನ ಅಂತ ಕೊಟ್ಟು ಮಾಡಿಸ್ಕೊಂಡಿರೋದ್ಕಿಂತ ತುಂಬ ಉಪಯೋಗ ಇದೆ. ಇದರಿಂದ ಮಾವಿಗೆ ಇವಾಗ ಮು ಬೇಸಿಗೆ ಕಾಲದಲ್ಲಿ ಮಾವು ಕಟ್ಕೊತೀವಿ, ರಾಗಿ ಮುಂಗಾರಿಗೆ ರಾಗಿ ಹಾಕೋತೀವಿ, ಅದೇ ರಾಗಿ ಮುಗಿದ್ಮೇಲೆ ಹುರುಳಿ ಹಾಕೊತೀವಿ. ಇದರಿಂದ ತುಂಬ ಅನುಕೂಲ ಇದೆ. ಕರೆಂಟಿಂದ ಬೇಕಾದ್ರೆ ತುಂಬಿಸ್ಕೋಬೋದು, ಮಳೆ ನೀರನ್ನು ಬೇಕಾದ್ರೆ ತುಂಬಿಸ್ಕೋಬೋದು. ಇದರಿಂದ ತುಂಬಾ ಅಂತೂ ತುಂಬಾ ಅನುಕೂಲ ಇದೆ ಸರ್. ಮೂರು ಎಕರೆ ಜಮೀನಿದೆ ಇದರಲ್ಲಿ, ಅದು ಮಾವು ಕಟ್ಕೋತಾ ಇದ್ದೀವಿ. ಮತ್ತು ಹಿಂಗೆ ಇದರಿಂದನೇ ಉಸ್ ಪೈಪ್ ಥರ ಹಾಕೊಂಬಿಟ್ಟು ತೆಂಗು, ರಾಗಿ, ಟೊಮೊಟೊ ಈ ಥರ ಚಿಲ್ಲರೆ ಎಲ್ಲ ಬೆಳ್ಕೊಳ್ಳೋಕ್ಕೆ ತುಂಬ ಅನುಕೂಲ ಆಗ್ತಾಯಿದೆ ಸರ್ ನಮಗಂತೂ. P M K S Y ಐವತ್ತು ಸಾವಿರ ಸಹಾಯಧನದಲ್ಲಿ ಕೃಷಿ ಇಲಾಖೆಯಿಂದ ಕೊಟ್ಟಿರ್ತಾರೆ ಕೃಷಿ ಹೊಂಡಕ್ಕೆ. ಸರ್, ಇದು ಬೆಟ್ಟದಿಂದ ಬರೋ ನೀರನ್ನೆಲ್ಲ, ಮಳೆ ನೀರನ್ನೆಲ್ಲನೂ ಶೇಖರಣೆ ಮಾಡ್ಕೊಂಡು ಇದರಲ್ಲಿ ಇದರಿಂದ ಆಚೆಗೆ ಉಪಯೋಗಿಸ್ಕೋಬೋದು. ಮತ್ತು ಒಂದು ಪಂಪ್ ಸೆಟ್ ಕೊಟ್ಟಿದ್ದಾರೆ ಕರೆಂಟ್ದು, ಅದು ಕರೆಂಟಿಗೆ ಬೇಕು ಅನ್ನೋ ಅವಶ್ಯಕತೆಯಲ್ಲಿ ಕರೆಂಟಿಂದನೂ ನೀರು ಹೊರಗಡೆ ತೊಗೊಬೋದು. ಇದು ಹದಿನೈದು ಮೀಟ್ರಿಗೆ ಹದಿನೈದು ಮೀಟ್ರು ಉದ್ದ ಆಗಲ್ಲ ಸರ್, ಹತ್ತಡಿ ಬಂದು ಆಳ ಇದೆ ಸರ್. ಇದರಿಂದ ಮುಂಗ ಮಳೆನೇ ನಂಬ್ಕೊಂಡು ಬೆಳೀತಾ ಇದ್ದಿದ್ದು ಅಂತಂದರೆ ಒಂದೇ ಬೆಳೆ ಸರ್ ವರ್ಷಕ್ಕೆ. ಇವಾಗ ಇದರಿಂದ ಫಸ್ಟ್ ಮುಂಗಾರಲ್ಲಿ ರಾಗಿ ಹಾಕೊತೀವಿ, ಆಮೇಲೆ ತರಕಾರಿ ಬೇಕಾದ್ರೆ ಹಾಕೊತೀವಿ, ಆಮೇಲೆ ಹುರುಳಿ ಹಾಕೋತೀವಿ, ಆಮೇಲೆ ಮಾವಿಗೆ ಉಪಯೋಗಿಸ್ತೀವಿ, ಆಮೇಲೆ ನಾವು ಬೇಕಾಗಿದ್ದ ಬೆಳೆಗೆ ಉಪಯೋಗಿಸ್ಕೊತೀವಿ ಸರ್. ನೀರು ಇದರಿಂದ ತುಂಬ ಅನುಕೂಲ ಇದೆ ಸರ್. ಸರ್, ಈ ಟಾರ್ಪಲ್ ಹೊಂಡ ಮಾಡ್ಕೊಂಡಿರೋದ್ರಿಂದ ಈ ನೋಡಿ ಟೊಮೊಟೊ ಹಾಕಿದ್ದೆ ಈ ಸಾರಿ ಏಳ್ನೂರು ಎಂಟುನೂರು ರೂಪಾಯಿ ಕ್ರೇಟಿಗೆ ರೇಟ್ ಬಂದಿತ್ತು. ಮತ್ತು ನೀರೆಲ್ಲನೂ ಅದರಲ್ಲಿ ಶೇಖರಣೆ ಮಾಡ್ಕೊಂಡು ಅದರಿಂದ ಕರೆಂಟ್ ಮೋಟ್ರಿಂದ ಇದಕ್ಕೆ ಡ್ರಿಪ್ ಮಾಡಿ ಡ್ರಿಪ್ಪಿಂದ ಟೊಮೊಟೊ ಬೆಳೆದೀನಿ. ಒಂದು ಒಂದು ಸಾರಿಗೆ ಒಂದು ಎಂಬತ್ತರಿಂದ ಎಪ್ಪತ್ತು ಕ್ರೇಟ್ ಎಂಬತ್ತು ಕ್ರೇಟ್ ಬಂದಿರ್ಬೋದು. ಆರುನೂರು ರೂಪಾಯಿ ಏಳ್ನೂರು ರೂಪಾಯಿ ತನಕ ರೇಟ್ ಬಂದಿತ್ತು ಸರ್. ಸುಮಾರು ಒಂದು ಖರ್ಚು ನನ್ನ ಖರ್ಚೆಲ್ಲ ಕಳೆದೇ ಒಂದು ಲಕ್ಷ ಹತ್ತು ರೂಪಾಯಿ ಒಂದು ಲಕ್ಷ ರೂಪಾಯಿ ಹತ್ತತ್ರ ಆದಾಯ ಪಡ್ಕೊಂಡಿದ್ದೀನಿ ಸರ್. ಸರ್, ಇವಾಗ ಈ ಡ್ರಿಪ್ ಏನಕ್ಕೆ ಮಾಡಿದ್ದೀನಿ ಅಂತಂದರೆ ನಾವು ಹರ್ ಹರಿಯೋ ನೀರು ಬಿಟ್ಟರೆ ಒಂದು ಎಕರೆಗೆ ಬಿಡೋ ನೀರನ್ನ ಇದನ್ನು ಮೂರು ಎಕರೆಗೆ ಉಪಯೋಗಿಸ್ಕೋಬೋದು ಸರ್. ಮತ್ತು ಈ ನೀರು ಬಿಟ್ಟಿದ್ದು ಡೈರೆಕ್ಟಾಗಿ ಗಿಡಕ್ಕೆ ಹೋಗುತ್ತೆ. ಮತ್ತು ಇದರಲ್ಲಿ ಇನ್ನೊಂದು ಏನಪ್ಪ ಬೆನಿಫಿಟ್ ಅಂತಂದರೆ ಗೊಬ್ಬರ ಹಾಕಲಿ, ಒಂದು ಏನಾದರೂ ಔಷಧಿ ಕೊಡಲಿ, ಡೈರೆಕ್ಟಾಗಿ ಡ್ರಿಪ್ ಮುಖಾಂತರನೇ ಕೊಡ್ಬೋದು. ಲೇಬರ್ ಸಮಸ್ಯೆ ಇರಲ್ಲ ನಮಗೆ. P M K S Y O I L ಅನುದಾನದಲ್ಲಿ ಒಂದು ಕರೆಂಟ್ ಮೋಟ್ರನ್ನು ಕೊಟ್ಟಿರ್ತಾರೆ. ಈ ಬಾವಿಯಿಂದ ಕೃಷಿ ಕೃಷಿ ಹೊಂಡಕ್ಕೆ ತುಂಬಿಸ್ಕೊಂಡು ನಾವು ಎಲ್ಲ ಬೆಳೆಗೂ ಉಪಯೋಗಿಸ್ಕೊತಾ ಇದ್ದೀನಿ ಸರ್ ನೀರನ್ನ. ಸರ್, ಕರೆಂಟ್ ಮೋಟ್ರಿಂದ ಈ ಬಾವಿಯಿಂದ ಕೃಷಿ ಹೊಂಡಕ್ಕೆ ತುಂಬಿಸ್ಕೊಂಡು ಅದರಿಂದ ಡ್ರಿಪ್ಪು ಜೆಟ್ಟು ಬೆಳೆಗಳಿಗೆಲ್ಲ ಬಿಟ್ಕೊಂಡು ತುಂಬ ಇದರಿಂದ ನೀರು ಹಾಯ್ಸೋಕ್ಕೆ ತುಂಬ ಅನುಕೂಲ ಐತೆ, ತುಂಬ ಅನುಕೂಲ ಆಗಿದೆ ಸರ್. ಇದೆಲ್ಲ ಉಪಯೋಗ ಉಪಯೋಗದಿಂದ ನನಗೆ ಸರ್ ಮುಂಚೆಗಿಂತನೂ ಇವಾಗ ಆರ್ಥಿಕ ಪರಿಸ್ಥಿತಿ ಎಲ್ಲದಕ್ಕೂ ಹಣಕಾಸಿಂದ ಇರ್ಬೋದು, ನಮ್ಮ ಇದ್ರದ್ದು ಇರ್ಬೋದು, ಎಲ್ಲ ತುಂಬ ಅನುಕೂಲವಾಗಿದ್ದೀನಿ ಸರ್. ಚೆನ್ನಾಗಿದೆ ಸರ್ ಈಗ. ಸರ್, ಇದು ನಾವು ಬಂದ್ಬಿಟ್ಟು ರಾತ್ರಿಯೇ ನೀರು ಕಟ್ಟಬೇಕು ಅನ್ನೋ ಥರ ಮುಂಚೆ ನಮಗೆ ಅವಕಾಶ ಇದ್ದಿದ್ದು ಸರ್. ಏಕೆಂದರೆ ಕಾಡು ಪ್ರಾಣಿಗಳು ಬರ್ತವೆ, ಹಾವು, ಚೇಳು, ಚಿರತೆ ಈ ಥರ ಎಲ್ಲ ಸಮಸ್ಯೆ ಇತ್ತು ಸರ್. ಇವಾಗ ನಮಗೆ ಇದು ಮಾಡ್ಕೊಂಡಿರೋದ್ರಿಂದ ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ನಮ್ಗೆ ಅನುಕೂಲಕ್ಕೆ ನಾವು ನಾವು ಫ್ರೀ ಇದ್ದಾಗ ಬಂದ್ಬಿಟ್ಟು ಬೇಕಾದ್ರೆ ನೀರು ಕಟ್ಕೋಬೋದು ಸರ್. ಇದು ಕೃಷಿ ಹೊಂಡ ನಾವು ಹಂಗೆ ಮಾಡ್ಕೊಂಡು ನೀರು ತುಂಬಿಸ್ತು ಅಂತಂದರೆ ಒಂದು ಡ್ರಾಪನ್ನು ನೀರು ನಿಲ್ಲಲ್ಲ ಸರ್. ಅದಕ್ಕೆ ಇದಕ್ಕೆ ಟಾರ್ಪಲ್ಲು ಸಹಾಯಧನದಲ್ಲಿ ಟಾರ್ಪಲ್ಗೆ ಸಹಾಯಧನ ಕೊಟ್ಟಿರ್ತಾರೆ. ಈ ಟಾರ್ಪಲ್ ಹಾಕಿರೋದ್ರಿಂದ ನಾವು ಒಂದು ಡ್ರಾಪನ್ನು ನೀರು ಭೂಮಿ ಕುಡಿದಂಗೆ ಶೇಖರಣೆ ಮಾಡ್ಕೋಬೋದು ಸರ್. ಇದನ್ನು ಒಂದು ವರ್ಷ ಗಟ್ಟಲೆ ಹೆಂಗೆ ತುಂಬಿಸಿರ್ತೀವೋ ಹಂಗೆ ಇರ್ತದೆ ಸರ್. ನೀರು ಉಪಯೋಗಿಸ್ಲಿಲ್ಲ ಅಂತಂದ್ರೂ ಬೇಕಾದಾಗ ಉಪಯೋಗಿಸ್ಕೋಬೋದು, ಬೇಡದಿದ್ದಂಗೆ ಹಂಗೆ ಇರುತ್ತೆ, ಒಂದು ಡ್ರಾಪು ಏನು ವೇಸ್ಟ್ ಆಗಲ್ಲ ಸರ್. ಇದರಿಂದ ಕೃಷಿ ಇದು ಕೃಷಿ ಹೊಂಡದಿಂದ ತುಂಬಾ ಅನುಕೂಲ ಇದೆ. ಮುಂದೆ ಬೇಕಾದ ಅನುಕೂಲ ಪಡ್ಕೊಳ್ಳೋಕ್ಕೆ ರೈತರುಗಳು ನಾವು ಕೃಷಿ ಇಲಾಖೆಯವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಸಂಪರ್ಕ ಮಾಡಿ ನೀವು ಮಾಡ್ಕೊಂಡು ಉಪಯೋಗ ಪಡ್ಕೊಳ್ಳಿ ಸರ್. ಇದರಿಂದ ಇದರಿಂದ ಏನು ಉಪಯೋಗ ಅಂತಂದರೆ ಮುಂಚೆ ನೀರು ಕಟ್ತೇನೆ ನಾವು ಒಂದು ಒಂದು ಟನ್ನು ಎರಡು ಟನ್ನು ಅಷ್ಟೇ ಬೆಳೆಯೋಕ್ಕಾಯ್ತಾಯಿದ್ದು. ಇವಾಗ ಒಂದು ಸುಮಾರು ಒಂದು ಐದರಿಂದ ಹತ್ತು ಟನ್ ಮಾಡ್ಕೊಂಡು ಮುಂಚೆಗಿಂತ ಆದಾಯ ಚೆನ್ನಾಗಿದೆ. ಇದು ಕೃಷಿ ಇಲಾಖೆಯಿಂದ ನಮಗೆ ಅನುಕೂಲ ಪಡ್ಕೊಂಡಿದ್ದೀವಿ ಸರ್. ಜಲಾನಯ ಅಭಿವೃದ್ಧಿಗೂ ಕೃಷಿ ಇಲಾಖೆಗೂ ಧನ್ಯವಾದ ಹೇಳ್ತೀನಿ ಸರ್.